ನಿನ್ನೆ 12:30 ಗಂಟೆಗೆ Anganavadi ಮಕ್ಕಳಿಗೆ ಸುಗಂಧ ಮೋರೆ ಅನ್ನೋರು ಆ ಕಾಲ್ಮಡಿ ಮತ್ತು ಇದಕ್ಕೂ ತೊಗೊಂಡು ಶೌಚಾಲಯಕ್ಕೆ ಕರ್ಕೊಂಡು ಹೋದಾಗ ಏನಾಗಿದೆಪ್ಪ ಅಂತಂದರೆ, ಅವನು ಕಲ್ಯಾಣಿ ಜ್ಯೋತಿಬಾ ಮೋರೆ ಅವನಿದ್ದವನು ಬಂದವನನ್ನ ಏನು ಮಾಡಿದಾನು, ಆ ಹುಡುಗರಿದ್ದಿದ್ದು ಹೂವಿನ ಗಿಡಕ್ಕೆ ಹೂವು ತೆಗಿತಿದ್ದು, ಆ ಹೂ ಯಾಕೆ ಹಿಡಿದಿರಿ ಅಂಥೇಳಿ ಆ ಮರಣಾಂತಿಕ ಹಲ್ಲೆ ಮಾಡಿದಾನ ಒಂದು ಬಾಕಿ ಸಹಾಯಕಿ ಮೇಲೆ. ಮತ್ತೊಂದು ಆ ಸಹಾಯಕಿಗೆ ಯಾರೂ ಇಲ್ಲ, ಗಂಡು ನೋಡ್ರೆ ಗಂಡನು ಮೂಕದಾನ, ಮಾತಾಡ್ಲಿಕ್ಕೆ ಬರೋದಿಲ್ಲ, ಎಲ್ಲಿ ಕೆಲ್ಸಕ್ಕೂ ಹೋಗೋದಿಲ್ಲ, ಅವು ಪೇಷಂಟ್. ಮತ್ತು ಆಕಿ ಸಹಾಯಕಿದ್ದಾಕಿ ಅಂಗನವಾಡಿಯಲ್ಲಿ ಸಹಾಯಕಿ ಕೆಲಸ ಮಾಡಿ ಅಷ್ಟ ತನ್ನ ಉಪಜೀವನ ನಡೆಸ್ತಾ ಇದ್ರು. ಈಗ ಆಕಿಗೂ ಇವರು ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಈಗ ಆಕೆ ICUನಲ್ಲಿ ಇದ್ದಾರೆ. ಇವತ್ತು ಸಾಯ್ತಾಳೆ ಏನು ಬದುಕ್ತಾಳೆ ಅದು ಗೊತ್ತಿಲ್ಲ, ಮತ್ತು ಹಿಂದೆ ಮುಂದೆ ಅವ್ರಿಗೆ ಯಾರೂ ಇಲ್ಲ. ಮತ್ತೊಂದು ಇದು ಇಂಥ Anganavadi ಕಾರ್ಯಕರ್ತರ ಮೇಲೆ ಮತ್ತು ಸಹಾಯಕರ ಮೇಲೆ ಹಲ್ಲೆ ಆತಪ್ಪ ಅಂತಂದ್ರೆ ಕಾರ್ಯ ಹೆಂಗೆ ಮಾಡಬೇಕು ಮತ್ತು ಸರ್ವೆನಲ್ಲಿ ನಾವು ಕೆಲಸ ಯಾವ ರೀತಿ ಮಾಡಬೇಕು ಇದು ನಾವು ಗೊತ್ತಾಗ್ತಾ ಇಲ್ಲ. ಮತ್ತೊಂದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಂದ್ರೆ ನಮ್ಮ ಮಹಿಳೆಯರಿಗೇನ ಇವ್ರು ಪ್ರೊಟೆಕ್ಷನ್ ಕೊಡೋದಿಲ್ಲ ಅಂದಮೇಲೆ ಆ ಮಂದಿಗೆ ಇವರು ಏನು ಪ್ರೊಟೆಕ್ಷನ್ ಕೊಡೋರಿದ್ದಾರೆ ಗೊತ್ತಾಗೋದಿಲ್ಲ. ಹೀಗಾಗಿ ನಾವು ಸಚಿವರಿಗೆ ಮನವಿ ಮಾಡ್ತೀವಿ, ಈ ಥರ ಯಾರು ಮಾಡಿದಾರಲ್ಲ ಅವ್ರ ಮೇಲೆ ಕಠಿಣ ಕಠಿಣ ಶಿಕ್ಷೆ ಅವ್ನಿಗೆ ಆಗಬೇಕು. ಮತ್ತೊಮ್ಮೆ ಈ Anganavadi ಕಾರ್ಯಕರ್ತರಾಗಲಿ ಸಹಾಯಕ ಆಗಲಿ ಯಾರೂ ಹಿಂಗೆ ಕಣ್ಣೆತ್ತು ನೋಡಬಾರ್ದು, ಆ ಥರ ಅವ್ನ ಶಿಕ್ಷೆ ಆಗಬೇಕು. ಮತ್ತೊಂದು ಇನ್ನೂ ಮಟ್ಟ ಅವ್ನು ಅರೆಸ್ಟ್ ಆಗಲಿಲ್ಲ, ಯಾಕೆ ಯಾತರ ಸಂಬಂಧ ಅವ್ನು ಅರೆಸ್ಟ್ ಮಾಡಲಿಲ್ಲ, ಇದು ನಮ್ಮ ಪ್ರಶ್ನೆ ಇದೆ. ಮತ್ತೊಂದು ನಮ್ಮ ಸಚಿವರಾದವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ವಿಜಯ ಹಾಸ್ಪಿಟಲ್ ಬಂದು ಭೇಟಿಯಾಗಿ ಅವ್ರಿಗೆ ಯಾರೂ ನೋಡೋರಿಲ್ಲ, ಹಿಂದೆ ಮುಂದೆ ಯಾರೂ ಇಲ್ಲ, ಇವತ್ತು ದುಡಿದಂತ ನಾಳೆ ತಿನ್ನೋರು ಈ ಥರ ಅವ್ರ ಪರಿಸ್ಥಿತಿ ಇದೆ. ಅವರು ಕೂಡ ಬಂದ ವಿಚಾರಣೆ ಮಾಡಿ ಅವ್ರಿಗೆ ಕಠಿಣ ಶಿಕ್ಷೆ ಕೊಡಬೇಕು. ಯಾಕಂದರೆ ಅವ್ರ ಮಹಿಳೆಯರ ಸಲುವಾಗಿ ಅವ್ರು ನಾವು ಅದೇವಿ, ನೀವು ನಾವು ಅಕ್ಕ ಅಂಥೇಳಿ ಅವ್ರು ಹೇಳ್ತಾರಲ್ಲ, ಈಗ ಸಮಯ ಬಂದಿದೆ ಅದು, ಅವ್ರು ಅದು ಮಾಡಿ ತೋರಿಸ್ಬೇಕಂತ ಹೇಳಿ ನಾವು ಅವರಲ್ಲಿ ಮನವಿ ಮಾಡ್ತೀವಿ. ನಾನು ತಾಲೂಕಾ ಅಧ್ಯಕ್ಷ ಮಂದಾನಿಯೋಗಿ ಅಂತ.